ಸಹಜವಾಗಿ ಎಷ್ಟೋ ಕುಟುಂಬಗಳ ನಿರ್ವಹಣೆ ಅದರಲ್ಲಿ ಆಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಯುವ ನಿಧಿ ಭಾಗ್ಯ ಅತಿ ದೊಡ್ಡ ಶಕ್ತಿ ಆಗಿರೋದು ಯುವ ಸಮೂಹಕ್ಕೆ. ಯುವಕರಿಗೆ ತರಬೇತಿ ಹಾಗೂ ಪ್ರೋತ್ಸಾಹ ಧನ ಕೊಡೋದಕ್ಕೂ ಕೂಡ ಸರ್ಕಾರ ಮುಂದಾಗಿದೆ. ಹಂಗಾಗಿ ಎಷ್ಟೋ ಜನ ಯುವಕರು ಯುವತಿಯರು ಕೆಲಸ ಹುಡುಕಿಕೊಳ್ಳೋದಕ್ಕೂ ಕೂಡ, ಕೆಲಸ ಸಿಗೋ ತನಕ ಕೂಡ ಈ ಯೋಜನೆ ಸ್ವಲ್ಪ ಸಹಕಾರಿ ಆಗ್ತಾ ಇದೆ ಯುವ ಸಮೂಹಕ್ಕೆ ಅಂತ. ಶಿಕ್ಷಣ ಮುಗಿಸಿ ಉದ್ಯೋಗ ಸಿಗೋ ತನಕ ಕೂಡ ಈ ಭತ್ಯವನ್ನ ನೀಡಲಾಗುತ್ತೆ. ನಿಮ್ಗೆ ಎಲ್ಲಿ ತನಕ ಕೆಲಸ ಸಿಗಲ್ವೋ ಅಲ್ಲಿ ತನಕ ಈ ಯೋಜನೆಯ ಲಾಭವನ್ನ ಯುವ ಸಮೂಹ ಪಡೆದುಕೊಳ್ಳಬಹುದು. ಹಂಗಂದ ಮಾತ್ರಕ್ಕೆ ಅನಗತ್ಯವಾಗಿ ಯಾರು ಕೂಡ ದುಡ್ಡು ಪಡ್ಕೊಂಡಿಲ್ಲ ಬಿಡಿ, ಪಾಪ ಕೆಲಸ ಸಿಕ್ಕಂಗೆ ಬೇಡ, ಸರ್ಕಾರ ಇಷ್ಟು ದಿನ ನಮ್ಮ ಜೊತೆಗಿದೆಯಲ್ಲ ಅಂತ ಎಷ್ಟೋ ಜನ ಯುವಕರು ಯುವತಿಯರು ಮಾತನಾಡಿದ್ದನ್ನ ಕೂಡ ಗಮನಿಸಿದ್ವಿ ನಾವು. ಶಿಕ್ಷಣ ಮುಗಿಸಿ ಅಷ್ಟು ಬೇಗ ಉದ್ಯೋಗ ಸಿಗುತ್ತಾ? ಎಷ್ಟೋ ಜನ ನಿರುದ್ಯೋಗಿಗಳು ಮನೆಯಲ್ಲೇ ಕೂತ್ಕೊಳ್ತಾ ಇದ್ರು. ಯಾಕಂದ್ರೆ ಪ್ರತಿ ಬಾರಿ ಕೂಡ ದುಡ್ಡು ಇಟ್ಕೊಂಡು ಓಡಾಡಬೇಕು, ದುಡ್ಡಿದ್ರೆ ಮಾತ್ರ ಉದ್ಯೋಗ ಅರಸು ಹೋಗ್ಬೇಕಾಗಿತ್ತು. ಬಟ್ ಈಗ ಸರ್ಕಾರನೇ ಅದಕ್ಕೆ ನೆರವು ಕೊಟ್ಬಿಟ್ರೆ ಇನ್ನೊಂದು ಸ್ವಲ್ಪ ಸುಲಭ ಆಗುತ್ತೆ ಯುವ ಸಮೂಹಕ್ಕೆ ಈ ಕೆಲಸ ಸಿಗೋದು ಅನ್ನೋ ಕಾರಣಕ್ಕೆ ಯೋಜನೆ ಲಾಭ ಅನೇಕರು ಪಡೆದುಕೊಳ್ತಿದ್ದಾರೆ ಅಂತ.